ಬರ್ತಾ ಇದೆಯಲ್ಲ, ಅದೇ ಟೀಮ್ ಹೇಳಿದ್ನಲ್ಲ.
ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದಾವೆ. ಓ, ಇದು ಇವಾಗ ಹೋಗ್ತಾ ಇದೆ ಅದ್ರ ಜೊತೆ, ಇದು
ಮಕ್ಕಳು ಎಲ್ಲ ಹೋಯ್ತೈತಪ್ಪು.
ಫುಲ್ ಫ್ಯಾಮಿಲಿ.
ಲಾಸ್ಟ್ ಅಲ್ಲಿ.
ಫುಲ್ ವಿಡಿಯೋ ಮಾಡ್ಕೊಳ್ಳಿ ಬ್ರೋ.
ಇದು ಅಲ್ಲಿಗೆ ಹೋಗ್ತಾ ಇರೋದು, ನಿಧಾನಾಗಿ ಹೋಗ್ತಾ ಇದೆ.
ಮರಿದಿದ್ರೆ ಡೇಂಜರ್ ಆಗಿರುತ್ತೆ, ಹುಷಾರಾಗಿರ್ಬೇಕು.
ಫ್ಯಾಮಿಲಿ ಫ್ಯಾಮಿಲಿನೇ ಹೋಗ್ತೀವಿ.
ಚಿಕ್ಕದಕ್ಕೆ ದಂತ ಬಂದೈತೆ ನೋಡು.
ಇದು ಅಲ್ಲಿಗೆ ಹೋಗ್ತಾ ಇರೋದು.
ಇದು ಕಿಂಗ ಅಂತ.
ಹ್ಞೂ, ನೋಡ್ಕೊಂಡು ಹೋಗೋದು.
ಡ್ಯಾಡಿ
ಹಂಗೆ ಕರೆಕ್ಟ್ ಟೈಮಿಂಗ್.
ನಾವು ಆ ಬೆಟ್ಟಕ್ಕೆ ಹೋಗಿದ್ದಿದ್ರೆ ಬಂದಿರೋದು ಮೇಲಕ್ಕ.
ಡ್ಯಾಡಿ
ಇದು ಒಂದು ಸ್ವಲ್ಪ ಭಾರಿ ದೂರದಲ್ಲಿ ಇರುತ್ತೆ ಅದು ಟೀಮ್.
ಬಂದಿರೋದು ನಾವು.
ಇದು ಗಂಡನೇ.
ಬಾಯಿಗೆ.
ನಾವು ಆ ಬೆಟ್ಟಕ್ಕೆ ಹೋಗಿದ್ರೆ ಬಿಗ್ ಡ್ಯಾಡಿ ಆಗ್ತಾ ಇದ್ವಿ.
ಏ, ಸಿಕ್ಕಾಪಟ್ಟೆ ಇದಾವೆ ಅಲ್ಲಿ.
ನೋಡೋದು
ಜಾಸ್ತಿ ಐಶಾ ಅಲ್ಲೇ ಸುಮ್ಮ ಇನ್ನ ಇವಾಗ ಬರ್ತೈತೆ ಶಾ, ದೊಡ್ಡ ದೊಡ್ಡ.
ನೋಡಿದೆ, ಹೋಯ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಅಲ್ಲಿಗೆ ಝೂಮ್ ಆಗ್ತಾ ಇದ್ದೀನಿ.
ನೋಡ್ತಾ ಇಲ್ಲೊಂದು ಬಂದ್ಬಿಟ್ಟು.
ಇಲ್ಲಿ ಬಂದ್ಬಿಟ್ಟು ಅಟ್ಯಾಕ್ ಮಾಡು.
ಸರ್ಪ್ರೈಸ್.
ಇಲ್ಲ, ಮರ ಬಿಟ್ಟು
ಒಂದು, ಎರಡು, ಚಿಕ್ಕದೊಂದು, ಮೂರು, ನಾಲ್ಕು, ಐದು,
ನಾಲ್ಕು ಐದು ಇದಾವೆ ಅಲ್ಲಿ.
ಇನ್ನ ಇದಾವೆ.
ಇದೊಂದು ಆರು.
ಇಲ್ಲಿ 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 ಇನ್ನ
ಇದು ಸಪ್ರೇಟ್ ಟೀಮ್ ಇದು. ಇದು ಬೇರೆ.
ಅದೇ ಐದೇ ನೋಡು ಇಲ್ಲಿ. ಅಲ್ಲೊಂದು, ಅಲ್ಲಿ ಹೋಗ್ತಾ ಇದೆ ಮುಂದೆ ಒಂದು, ಎರಡು, ಚಿಕ್ಕದೊಂದು ಐತೆ ನೋಡಲ್ಲಿ.
ಮೇಲಕ್ಕೆ ಹೋಗ್ತಾವಲ್ಲ.
ಐದು ಇದಾವಲ್ಲ ಅಲ್ಲಿ.
ನಾಲ್ಕು, ಅಲ್ಲಿ ಹಿಂದೆ ಒಂದು ಐದು ಬಂತು ನೋಡು. ಅದಕ್ಕೆ ಇನ್ನೂ ದಂತ ನೋಡಿ, ಇವಾಗ ಒಂದ್ಬಿಡೈತೆ ಚಿಕ್ಕದು.
ಅದಕ್ಕೆ ಮಚ್ಚೆ ಆಯ್ತು ನೋಡಿ ತೆಗೆದ ಮೇಲೆ.
ಹೋಗಿ ಮುತ್ಕೊಡೋದ್ರ ಮೇಲೆ.
ಎಂತ ಇನ್ನೊಂದು ಐತಲೇ.
ಏ, ಇನ್ನೊಂದು ಐತಲ್ಲಿ, ಅಲ್ಲೇ ಇನ್ನೊಂದು ಚಿಕ್ಕದೈತೆ ಅಲ್ಲೇ, ಆರವೆ.
ಎಲ್ಲಿ?
ಹಾ.
ಇದು ಒಂಟಿ ಸಾಗ ಏನೋ, ಸಿಂಗಲ್ ಏನೋ ಇದು.